ಹಾಯ್ ಆಲ್, ಇವತ್ತಿನ ರೆಸಿಪಿ ಬಂದ್ಬಿಟ್ಟು ನುಗ್ಗೆ ಸೊಪ್ಪಿನ ಉಪ್ಪು ಸಾಂಬಾರು. ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. 3 ಟೊಮೆಟೊ, ಕರಿಬೇವು, ಹುಣಸೆಹಣ್ಣು, 3 ಬೆಳ್ಳುಳ್ಳಿ ತೊಗೊಂಡು ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ಆ್ಯಂಡ್ 12 ಹಸಿರುಮೆಣ್ಸಿನ್ಕಾಯಿ, ತೊಗರಿಬೇಳೆ, ಜೀರಿಗೆ, ಮೆಣಸು. ಮೇನ್ ಇಂಗ್ರೀಡಿಯೆಂಟ್ ಬಂದು ನುಗ್ಗೆ ಸೊಪ್ಪು. ಇದರಲ್ಲಿ ಸಾಕಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಇದನ್ನ ಊಟದಲ್ಲಿ ಆ್ಯಡ್ ಮಾಡೋದ್ರಿಂದ ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ಬೋನ್ಸಿಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಇಮ್ಯುನಿಟಿನ ಬೂಸ್ಟ್ ಮಾಡಿ ಬ್ರೆಸ್ಟ್ ಫೀಡಿಂಗ್ ಮದರ್ಸಿಗಂತೂ ಇದಂತೂ ತುಂಬಾ ಒಳ್ಳೆಯದು. ಬನ್ನಿ ನೆಕ್ಸ್ಟ್ ರೆಸಿಪೀಸ್ನ ಕಂಟಿನ್ಯೂ ಮಾಡೋಣ.
ಖಾರಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ನೋಡ್ಕೊಳ್ಳೋಣ ಬನ್ನಿ. ಹುಣಸೆಹಣ್ಣು, ಕರಿಬೇವು, ಜೀರಿಗೆ, ಮೆಣಸು. ಜೀರಿಗೆ ಬಂದ್ಬಿಟ್ಟು 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ, ಮೆಣಸು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ, ಕೊತ್ತಂಬರಿ ಆ್ಯಂಡ್ ಬೆಳ್ಳುಳ್ಳಿ. ಮೂರು ಬೆಳ್ಳುಳ್ಳಿನ ಈ ಥರ ಇಟ್ಕೊಂಡಿದ್ದೀನಿ. ಪೂರ್ತಿ ಸುಲ್ಕೊಂಬೇಡಿ, ಪೂರ್ತಿ ಸುಲ್ಕೊಂಡ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ.
ಪಲ್ಯಕ್ಕೂ ಏನು ಇಂಗ್ರೀಡಿಯೆಂಟ್ ಬೇಕು ಅಂತ ಹೇಳ್ತೀನಿ ನೋಡಿ. ಪಲ್ಯಕ್ಕೆ ನುಗ್ಗೆ ಸೊಪ್ಪು ಮೇಯ್ನಾಗಿ ಆ್ಯಂಡ್ ಕಾಯಿ ತುರಿ ಅರ್ಧ ಬಟ್ಲಷ್ಟು, ಒಂದು 3 ಮೆಣಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಕರಿಬೇವು. ಇಷ್ಟಾದರೆ ಸಾಕು. ನೆಕ್ಸ್ಟ್ ಏನೇನು ಸ್ಟೆಪ್ನ ಫಾಲೋ ಮಾಡಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಇಷ್ಟು ಇಂಗ್ರೀಡಿಯೆಂಟ್ಸು. ತೊಗರಿಬೇಳೆನ 1ರಿಂದ 2 ಸತಿ ತೊಳ್ಕೊಂಡು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಆವಾಗಲೇ ತೋರಿಸಿದ್ನಲ್ಲ ಒಂದು ಬಟ್ಲಷ್ಟು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಕುಕ್ಕರ್ಗೆ ಆವಾಗಲೇ ಬೇಳೆ ಹಾಕ್ಕೊಂಡಿದ್ವಲ್ಲ, ಅದ್ರ ಜೊತೆ ನುಗ್ಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಇಷ್ಟನ್ನು ಹಾಕಿ 3 ವಿಷಲ್ನ ಕೂಗಿಸ್ಕೊಬೇಕು. ವಿಷಲ್ ಆಯಿತು. ತಣ್ಣಗಾದ್ಮೇಲೆ 3 ಟೊಮೆಟೊನು ತೊಗೊಂಡಿದ್ದೀನಿ ಆ್ಯಂಡ್ ಹಸಿರು ಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀನಿ. ಇದು ಬರೀ ಬೇಳೆ ಮತ್ತು ಸೊಪ್ಪು ಮಾತ್ರ ಇಲ್ಲಿರೋದು. ಬನ್ನಿ ನೆಕ್ಸ್ಟ್ ಏನು ಮಾಡೋದು ಅಂತ ಪ್ರೊಸೀಜರ್ ನೋಡ್ಕೊಳ್ಳೋಣ. ಸೊಪ್ಪು ಮತ್ತು ಬೇಳೆ ಜೊತೆ ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ, ಸೊಪ್ಪು ಬೇಳೆ ಬಿಟ್ಟು ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ಈಗ ಇದನ್ನು ಜಾರೊಳಗೆ ಹಾಕೋತೀನಿ. ಈಗ ಇಲ್ಲಿ 2 ಟೊಮೆಟೊನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು sambar ಒಳಗಡೆ ರುಬ್ಬ ಹಾಕಬೇಕು. ಮತ್ತು ನೆಕ್ಸ್ಟ್ ಆವಾಗಲೇ ಖಾರಕ್ಕೆ ಅಂತ ತೋರಿಸಿದ್ನಲ್ಲ ಇಂಗ್ರೀಡಿಯೆಂಟ್ಸು, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, 1 ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಬೇಯಿಸಿರೋದು ಇಷ್ಟು ಹಾಕ್ಕೊಂಡಿದ್ದೀನಿ. ಇದ್ರೊಳಗಡೆ ಇನ್ನೊಂದು ಏನು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬೇಕು ಅಂದರೆ, ಕುಕ್ಕರಲ್ಲಿ ಬೇಯಿಸಿದ್ದೀವಲ್ಲ, ಸ್ವಲ್ಪ ಕಾಳು ಮತ್ತು ಸೊಪ್ಪನ್ನ ಹಾಕೋಬೇಕು ಖಾರಕ್ಕೆ ಅಂತ. ನೋಡಿ ಇಷ್ಟು ಹಾಕೋತಾ ಇದ್ದೀನಿ, ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ಇದಕ್ಕೆ ಮತ್ತು ಇನ್ನೊಂದು ಇಂಗ್ರೀಡಿಯೆಂಟ್ ಏನು ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಖಾರಕ್ಕೆ ಬಂದು ಬೇರೆ ತಣ್ಣೀರನ್ನ ಅಂದರೆ ಸಪ್ರೇಟ್ ನೀರನ್ನ ಆ್ಯಡ್ ಮಾಡ್ಕೊಬಾರ್ದು. ಸಾಂಬಾರಲ್ಲಿ ಏನಿರುತ್ತಲ್ಲ ಇದನ್ನು ಆ್ಯಡ್ ಮಾಡ್ಕೊಬೇಕು. ಸ್ವಲ್ಪ ಆರಕ್ಕೆ ಟೈಮ್ ಕೊಡಿ. ಆರಿದ್ಮೇಲೆ ಇದೇ sambar ರಸನ ತೆಗೆದು ಇದಕ್ಕೆ ಹಾಕ್ಕೊಂಡ್ರೆ sambar ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಖಾರನೂ ಕೆಡಲ್ಲ, ತುಂಬ ದಿನ ಒಂದು ವಾರ ತನಕ ಇಟ್ಕೊಬೋದು. ನೀವೇನಾದರೂ ತಣ್ಣೀರು ಹಾಕಿ ಮಿಕ್ಸ್ ಮಾಡಿದರೆ 3-4 ದಿನದಲ್ಲೇ ಖಾರ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಇದರಲ್ಲೇ ಬೆಂದಿರೋವಂಥದ್ದನ್ನ ಹಾಕ್ಕೊಂಡ್ರೆ ಖಾರ ಕೆಡಲ್ಲ. ಅಂತೂ ರೆಡಿ ಆಯಿತು. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ತುಂಬ ನುಣ್ಣಗಾಗೋದೇನು ಬೇಡ. ಉಪ್ಸಾರು ಖಾರ ಸ್ವಲ್ಪ ತರಿ ತರಿ ಇದ್ರೇ ಟೇಸ್ಟ್ ಚೆನ್ನಾಗಿ ಬರೋದು, ತುಂಬ ನುಣ್ಣಗಾದರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಟೊಮೆಟೊ ಇಟ್ಕೊಂಡಿದ್ವಲ್ಲ ತಣ್ಣಗಾಗಲಿ ಅಂತ ಇದನ್ನು ಜಾರೊಳಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಹಾಕೊತಾ ಇದ್ದೀನಿ 2 ಟೊಮೆಟೊ ಜೊತೆಗೆ ಇದ್ರ ಜೊತೆಗೆ ಕೊತ್ತಂಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಗ್ರೈಂಡ್ ಮಾಡಿ ಸಾಂಬಾರೊಳಗೆ ಹಾಕೋಬೇಕು. ಅಂತೂ ರೆಡಿ ಆಯಿತು. ಇದು ಸಾಂಬಾರೊಳಗೆ ಹಾಕೋದು. ಆವಾಗಲೇ ಇಲ್ಲಿದೆ ನೋಡಿ, ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು sambar ಜೊತೆ ಹಾಕೊಂಡು ತಿನ್ನೋದು, ಸಪ್ರೇಟ್ ಖಾರ. ಇದು sambar ಒಳಗೆ ಇವಾಗ ಹಾಕಿ ಕುದಿಸ್ಕೊಬೇಕು. ಇದನ್ನು ಆ್ಯಡ್ ಮಾಡ್ಕೊತೀನಿ sambar ಒಳಗಡೆ. ನೋಡ್ತಾ ಇದ್ದೀರಲ್ಲ, sambar ಒಳಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ 2 ಟೊಮೆಟೊ, ಕೊತ್ತಂಬರಿ ಇದಿಷ್ಟು ಹಾಕೊಂಡು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅದನ್ನ ಆ್ಯಡ್ ಮಾಡ್ಕೊಬೇಕು. ಈ ಟೈಮಲ್ಲಿ ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ ನಾನು. ನಿಮ್ಮ ರುಚಿ ಅನುಗುಣವಾಗಿ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಆಯಿತು, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಹಾಕೊಬಾರ್ದು, ಸ್ವಲ್ಪ ಹಾಕೊಂಡ್ರೆ ಸಾಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜಾರ್ ಮತ್ತು ಕ್ಯಾಪು ಅದರಲ್ಲಿರೋ ಮಸಾಲೆ ಎರಡೂ ನೀಟಾಗಿ ಕ್ಲೀನಾಗಿ ತೊಳೆದು ಸಾಂಬಾರೊಳಗೆ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಇದು ಚೆನ್ನಾಗಿ sambar ಕುದಿ ಬಂದರೆ ಉಪ್ಸಾರು ರೆಡಿ ಆಯಿತು.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಖಾರದ ಜೊತೆ ಬೆಂದಿತ್ತಲ್ಲ ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಬೇಯಿಸಿ ಸಪ್ರೇಟ್ ಮಾಡ್ಕೊಳ್ಳೋದ್ರಿಂದ ಕಾಳು ಮತ್ತು ಸೊಪ್ಪಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಮಸಾಲೆ ಎಲ್ಲನ ಹಾಕಿರ್ತೀವಲ್ಲ, ಖಾರದ ಮಸಾಲೆನ, ಸೊ ಇದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಅದನ್ನ ಸೋಸ್ಕೊಂಡು ಸಪ್ರೇಟ್ ಮಾಡ್ಕೊಂಡಿದ್ದೀನಿ.
ವಾಟ್ರೆಲ್ಲ ಸ್ಟೇನ್ ಆದಮೇಲೆ ಇದನ್ನು ಒಗ್ಗರಣೆಗೆ ನಾವು ಬಳಸ್ಕೊಳ್ಳೋಣ.
ಬೇಳೆ ಮತ್ತು ಸೊಪ್ಪು sambar ಖಾರ ಮಿಕ್ಸ್ ಮಾಡಿದ್ನಲ್ಲ, ಅದನ್ನು ಸಪ್ರೇಟಾಗಿ ಇಲ್ಲಿ ಹಾಕ್ಕೊಂಡಿದ್ದೀನಿ.
ಬನ್ನಿ, ಹೇಗೆ ಒಗ್ಗರಣೆ ಮಾಡೋದು ತೋರಿಸ್ತೀನಿ.
ಇದು ಸಪ್ರೇಟಾಗಿ ಸೋಸ್ಕೊಂಡಾದ್ಮೇಲೆ ಪಲ್ಯಕ್ಕೆ ಇವಾಗ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನ್ ಆಫ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಎಣ್ಣೆ ಚೆನ್ನಾಗಿ ಕಾದ ನಂತರ ಇದಕ್ಕೆ ಸಾಸಿವೆನ ಆ್ಯಡ್ ಮಾಡ್ಕೊಬೇಕು. ಸಾಸಿವೆ ಸಿಡಿತಾ ಇದ್ಮೇಲೆ ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಬೇಕು. ಹಸಿರು ಮೆಣಸಿನ್ಕಾಯಿ ಆದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಕರಿಬೇವನ್ನ ಫಸ್ಟ್ ಆ್ಯಡ್ ಮಾಡ್ಕೊಬೇಡಿ. ಎಣ್ಣೆ ಕಾದಿರೋದ್ರಿಂದ ಕರಿಬೇವೆಲ್ಲ ಸೀದೋದಂಗೆ ಆಗುತ್ತೆ, ಸಾಂಬಾರಲ್ಲಿ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಫಸ್ಟ್ ಈರುಳ್ಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಬೇಗ ಟ್ರಾನ್ಸ್ಫರ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ.
ಸಾಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ರುಚಿ ಸೀದಂಗೆ ಆಗ್ಬಿಡುತ್ತೆ. ಸೊ ಲಾಸ್ಟಿಗೆ ಹಾಕ್ಕೊಂಡ್ರೆ sambar ಒಂಥರ ಫ್ರೆಶ್ ಫೀಲ್ ಕೊಡುತ್ತೆ, ಚೆನ್ನಾಗಿರುತ್ತೆ.
ಅದಾದ ನಂತರ ಕರಿಬೇವು ಹಾಕ್ಕೊಂಡ್ರೆ ಸಾಂಬಾರಲ್ಲಿ ಘಮ ಚೆನ್ನಾಗಿ ಬರುತ್ತೆ ಕರಿಬೇವಿಂದು, ಆ್ಯಂಡ್ ಫ್ರೆಶ್ ಫೀಲ್ ಕೊಡುತ್ತೆ sambar. ಇದನ್ನು ಫಾಲೋ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸತಿ ಫಾಲೋ ಮಾಡಿ ಟ್ರೈ ಮಾಡಿ ನೋಡಿ. ನೋಡಿ, ನೀವು ನೋಡ್ತಾ ಇದ್ದಂಗೆ ಕಲರ್ ಹೆಂಗೆ ಚೇಂಜ್ ಆಗ್ತಾಯಿದೆ ಈರುಳ್ಳಿದು. ಈ ಬಣ್ಣ ಚೇಂಜ್ ಆದಮೇಲೆ ಸೊಪ್ಪು ಸೋಸ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಬೇಕು.
ಆ್ಯಡ್ ಮಾಡ್ಕೊಂಡಿದ್ದ ನಂತರ ಫ್ಲೇಮ್ನ ಕಮ್ಮಿಯಲ್ಲಿಟ್ಕೊಂಡು ಕಾಯಿ ತುರಿನೂ ಆ್ಯಡ್ ಮಾಡ್ಕೊಳ್ಳಿ. ಕಾಯಿ ತುರಿ ಆದಮೇಲೆ ಒಂದು ಒಳ್ಳೆ ಮಿಕ್ಸ್ನ ಕೊಡಿ. ಅದಾದಮೇಲೆ ಉಪ್ಪು ಖಾರನ ಒಂದು ಸತಿ ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ನಿಮ್ಮ ಖಾರ ಉಪ್ಪಿಗೆ ಅನುಗುಣವಾಗಿ ಇದನ್ನು ಸೆಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೇ, ಪಲ್ಯ ಅಂತೂ ಆಯಿತು. ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್.
ಈಗಲೇ ತೋರಿಸ್ತಾ ಇದ್ನಲ್ಲ sambar ಸಪ್ರೇಟ್ ಮಾಡ್ಕೊಂಡಿರೋದು. ಇದು ಇವಾಗ ಒಂದು ಕುದಿ ಬಂದರೆ ಆಯಿತು, sambar ರೆಡಿ. ಒಂದು ಕುದಿ ಬರಲಿ, ಆಮೇಲೆ ತೋರಿಸ್ತೀನಿ ನಿಮಗೆ. ನೀವು ನೋಡ್ತಾ ಇದ್ದೀರಲ್ಲ, ಸಾಂಬಾರಂತೂ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. sambar ಟೇಸ್ಟ್ ಮಾಡಿ ನೋಡಿದೆ, ತುಂಬ ಯಮ್ಮಿಯಾಗಿ ಬಂದಿದೆ. ಟ್ರೈ ಮಾಡಿ ನೋಡಿ. ಆ್ಯಂಡ್ ಈ ಕಡೆ ಬಂದರೆ ಬಿಸಿ ಬಿಸಿ ಮುದ್ದೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬಿಸಿ ಬಿಸಿ ಮುದ್ದೆ ಕೂಡ ಆಗ್ತಾ ಇದೆ. ಎರಡು ಕಾಂಬಿನೇಷನ್ ಮಸ್ತಾಗಿರುತ್ತೆ. ಹಾಯ್ ಆಲ್, ಇಲ್ಲಿದೆ ನೋಡಿ ನಮ್ಮ ರೆಸಿಪಿ. ಬಿಸಿ ಬಿಸಿ ಮುದ್ದೆ, sambar ಆ್ಯಂಡ್ ಪಲ್ಯ, ಉಪ್ಸಾರು ಖಾರ. ಸಾಂಬಾರಲ್ಲಿ ಒಂದು ಸ್ವಲ್ಪ ಉಪ್ಸಾರು ಖಾರ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ರೆಸಿಪಿ ಅಂತೂ ಸಕ್ಕತ್ತಾಗಿ ಬಂದಿದೆ. ಬನ್ನಿ ರಿವ್ಯೂ ಕೇಳೋಣ ನಮ್ಮ ಹಸ್ಬೆಂಡ್ ಹತ್ರ. ಪುನಿ, ಹೆಂಗೆ ಬಂದೈತೆ sambar?
ಸೂಪರಾಗಿದೆ ಉಪ್ಸಾರು, ಮುದ್ದೆಗೆ ಕಾಂಬಿನೇಷನು. ಪಲ್ಯ ಮಸ್ತಾಗಿ ಬಂದಿದೆ. ವಂಡರ್ಫುಲ್.
ನೋಡಿ, ನಿಮ್ಮ ಮುಂದೆನೇ ರಿವ್ಯೂ ಹೇಳ್ತಾ ಇದ್ದಾರೆ. ನೀವೊಂದ್ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ.